gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಿಮ್ಮ ಪರಿಚಯನ ಮಾಡಿಕೊಡಿ ನಮ್ಮ ವೀಕ್ಷಕರು.
ನಮಸ್ಕಾರ, ನನ್ನ ಹೆಸರು Darshan Kumar ಅಂತ. ನನ್ನ ಹುಟ್ಟೂರು ಬಂದು ಚಿಕ್ಕಮಗಳೂರು, ನಾನು ಬೆಳೆದಿದ್ದು ಮೈಸೂರು. ಹಾಗೆ ಕೆಲಸದ ನಿಮಿತ್ತ ಬೆಂಗಳೂರಿನಲ್ಲಿದ್ದೀನಿ. ನನ್ನ ವೃತ್ತಿಯಲ್ಲಿ ಬಂದು ಇಂಜಿನಿಯರ್, ಪ್ರವೃತ್ತಿಯಲ್ಲಿ ಬಂದು ಸಂಗೀತಗಾರ. ನನ್ನ ಸಂಗೀತ ಅಭ್ಯಾಸವನ್ನು ಪ್ಲೇಬ್ಯಾಕ್ ಸಿಂಗಿಂಗ್ ಕೋರ್ಸನ್ನು ನಾನು ಡಾಕ್ಟರ್ ಹಂಸಲೇಖ ಸರ್ ಅವ್ರ ಹತ್ರ ಮಾಡಿದ್ದೇನೆ. ಹಾಗೆ ಕರ್ನಾಟಿಕ್ ಶಾಸ್ತ್ರೀಯ ಸಂಗೀತವನ್ನು ಶ್ರೀಯುತ ಡಾಕ್ಟರ್ ಸುಚೇತನ್ ರಂಗಸ್ವಾಮಿ ಅವರ ಹತ್ರ ಅಭ್ಯಾಸ ಮಾಡಿದ್ದೇನೆ. ಹಾಗೆ ಸುಗಮ ಸಂಗೀತ ಅಭ್ಯಾಸವನ್ನು ಶ್ರೀಮತಿ ಮಂಗಳಾರವಿ ಅವರ ಹತ್ರ ಮಾಡ್ತಿದ್ದೇನೆ.
ಭಾಳ ಸಂತೋಷ. ನಿಮ್ಮ ಈ ಸಂಗೀತದ ಪಯಣ ಬಹಳಷ್ಟು ಮುಂದುವರಿಲಿ, ಯಶಸ್ವಿಯಾಗಿ ಈ ನಾಡಿನ ಉದ್ದಗಲಕ್ಕೂ ನಿಮ್ಮ ಹೆಸರು ರಾರಾಜಿಸಲಿ, ಸಂಗೀತ ಕ್ಷೇತ್ರದಲ್ಲಿ ಅಜರಾಮರವಾಗಿ ಉಳಿಯುವಂಥ ಕೆಲಸ ಆಗಲಿ. ದರ್ಶನ್, ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
Thank you.
ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ತೆ, ನನ್ನ ಹೆಸರು Megha Ranjini. ನಾನು ಬೆಂಗಳೂರಿನಲ್ಲೇ ಇದ್ದೀನಿ. ಚಿಕ್ಕ ವಯಸ್ಸಿನಿಂದ ನಾನು ಸಂಗೀತ ವಾತಾವರಣದಲ್ಲಿ ಬೆಳೆದ್ಕೊಂಡು ಬಂದಿದ್ದೀನಿ. ನಮ್ಮ ತಾಯಿ ಡಾಕ್ಟರ್ ಸುಪರ್ಣಾ ರವಿಶಂಕರ್ ಕರ್ನಾಟಿಕ್ ವೀಣೆ ಕಲಾವಿದೆ ಆಗಿದ್ದರು.
ಭಾಳ ಹೆಸರಾಂತ ವೀಣಾವಾದಕಿ ಸುಪರ್ಣ ರವಿಶಂಕರ್ ಅವರು, ಈ ನಾಡು ಕಂಡಂಥ ಅದ್ಭುತ ಅಂತ ಪ್ರತಿಭೆಯವರು ಸುಪರ್ಣ ರವಿಶಂಕರ್ ಅವರು. ಅವರ ಸುಪುತ್ರಿ Megha Ranjini, ಒಂದು ರಾಗದ ಹೆಸರನ್ನೇ ನಿಮಗೆ ಇಟ್ಟಿದ್ದಾರೆ ಅಮ್ಮ ಅಲ್ವಾ?
ಹೌದು ಹೌದು
ಅದರ ಜೊತೆಗೆ ಈ ನಾಡಿನ ಮತ್ತೊಬ್ಬ ಹೆಸರಾಂತ ಗಾಯಕಿ ಮಂಜುಳಾ ಗುರುರಾಜ್ ಅವರ ಸೋದರ ಸೊಸೆ ನೀವು ಅಲ್ಲ?
ಹೌದು ಹೌದು, ಸೋದರತ್ತೆ ಆಗಬೇಕು, ಸ್ವಂತ.
ನಿಮಗೆ ಅವರು ಸೋದರತ್ತೆ ಆಗಬೇಕು, ನಿಮ್ಮ ತಂದೆಯ ಅಕ್ಕ ಆಗಬೇಕು, ಸ್ವಂತ ಅಕ್ಕ ಆಗಬೇಕು ಅಲ್ವಾ?
ಹೌದು ಹೌದು
ಹಾಗಾದರೆ ನೋಡಿ, ಆ ಸಂಗೀತದ ವಾತಾವರಣ ಎಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ಪ್ರಭಾವ ಬೀರಿರುತ್ತಲ್ವಾ?
ಹೌದು.
ಭಾಳ ಸಂತೋಷ ನೀವು ಈ ವೇದಿಕೆಗೆ ಬಂದು ಹಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ. ನಿಮ್ಮ ಇಡೀ ಕುಟುಂಬ ಸಂಗೀತದ ವಾತಾವರಣದಲ್ಲಿದೆ, ನೀವು ಕೂಡ ಅದೇ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪಯಣವನ್ನು ನಡೆಸ್ತಾ ಇದ್ದೀರಿ ಸಂಗೀತ ಕ್ಷೇತ್ರದಲ್ಲಿ. ನಿಮಗೂ ಕೂಡ ಭಾಳ ಪ್ರೀತಿಯಿಂದ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಘರಂಜನಿಯವರೇ, ನಿಮಗೆ ಆತ್ಮೀಯವಾದಂಥ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಮೊದಲಿಗೆ ಯಾವ ಗೀತೆಯನ್ನು ಯಾರು ಹಾಡ್ತೀರಿ?
ನಾನು Da Ra Bendre ಅವರ ಘಮ ಘಮ ಮಾಡಿಸ್ತಾವ ಮಲ್ಲಿಗೆ ಅಂತ ಹಾಡು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹಾಂ,
ಭಾವಗೀತೆ ಆದರೂ ಹಾಗೆ ಜಾನಪದ ಶೈಲಿಯಲ್ಲಿ ತುಂಬ ಚೆನ್ನಾಗಿ ಕೇಳುತ್ತೆ ಅಂತ.
ಮೇಘರಂಜನಿಯವರು. ಹಾಂ, ಹೌದು ಹೌದು ಅಲ್ವಾ? ಬೇಂದ್ರೆಯವರ ಗೀತೆಗಳು ದೇಸಿತನವನ್ನು ಒಳಗೊಂಡಿರುತ್ತೆ. ಹಾಗಾಗಿ ಮೇಘರಂಜನಿಯವರ ಕಂಠಸಿರಿನಲ್ಲಿ ಬೇಂದ್ರೆಯವರ ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ ನೀವು ಹೊರಟಿದ್ದೀಗ ಎಲ್ಲಿಗೆ ಅನ್ನೋ ಗೀತೆಯನ್ನು ಕೇಳೋಣ ಬನ್ನಿ.
ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ತುಳುಕ್ಯಾಡುತ್ತಾವ ತೂಕಡಿಕಿ, ಯವಿಯಪ್ಪ ತಾವ ಕಂಡುಡುಕಿ, ತುಳುಕ್ಯಾಡುತ್ತಾವ ತೂಕಡಿಕಿ, ಯವಿಯಪ್ಪ ತಾವ ಕಂಡುಡುಕಿ, ಕನಸು ತೇಲಿ ಬರ್ತಾವ ಹುಡುಕಿ, ಕನಸು ತೇಲಿ ಬರ್ತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಮನಸೋತು ಆಯ್ತು ಮರುಳ. ಆ ಮನಸೋತು ಆಯಿತು ಮರುಳ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ?
ನೆರಳಾಡುತ್ತಾವ ಮರದ ಬುಡಕ, ತೇರಿ ತೇರಿ ನೂಗುತ್ತಾವ ತಡಕ. ಆ ನೆರಳಾಡುತ್ತಾವ ಮರದ ಬುಡಕ, ಕೇರಿ ತೇರಿ ನೂಗುತ್ತಾವ ತಡಕ, ಹಿಂಗ ಬಿಟ್ಟು ಇಲ್ಲಿ ನನ್ನ ನಡಕ. ಆ ಹಿಂಗ ಬಿಟ್ಟು ಇಲ್ಲಿ ನನ್ನ ನಡಕ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಬಂದು ಮನದಾಗ, ಓ ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಬಂತು ಮನದಾಗ, ಬೆಳದಿಂಗಳಾತು ಬನದಾಗ, ಬೆಳದಿಂಗಳಾತು ಬನದಾಗ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ತುಳುಕ್ಯಾಡುತ್ತಾವ ತೂಕಡಿಕಿ, ಯವಿಯಪ್ಪ ತಾವ ಕಂಡುಡುಕಿ, ತುಳುಕ್ಯಾಡುತ್ತಾವ ತೂಕಡಿಕಿ, ಯವಿಯಪ್ಪ ತಾವ ಕಂಡುಡುಕಿ, ಕನಸು ತೇಲಿ ಬರ್ತಾವ ಹುಡುಕಿ, ಕನಸು ತೇಲಿ ಬರ್ತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ?
ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ.
ಆಹಾ, ಎಷ್ಟು ಅದ್ಭುತವಾದಂಥ ಹಾಡಲ್ವ ಇದು. ಬೇಂದ್ರೆಯವರ ರಚನೆ ಅಂತೂ ಅದ್ಭುತ.
ಹೌದು, ತುಂಬ.
ಘಮ ಘಮಾಡಿಸ್ತಾವ ಮಲ್ಲಿಗೆ, ನೀವು ಹೊರಟಿದ್ದೀಗ ಎಲ್ಲಿಗೆ. ನಿಮ್ಮ ಧ್ವನಿ ಒಂದು ರೀತಿ ವಿಶೇಷವಾದ ಧ್ವನಿ ಅಲ್ವಾ? ಅಪರೂಪದ ಒಂದು ಧ್ವನಿ ಥರ ಕೇಳ್ತಾ ಇದೆ ನಿಮ್ಮ ಧ್ವನಿ. ಭಾಳ ಚೆನ್ನಾಗಿದೆ ಮೇಘರಂಜನಿಯವರೇ, ಚೆನ್ನಾಗಿ ಹಾಡಿದ್ರಿ.
ಓ
ದರ್ಶನ್, ಯಾವ ಹಾಡನ್ನು ಹಾಡ್ತೀರಿ?
ನಾನು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ.
ಜಿ.ಎಸ್.
ಹೌದು,
ಶಿವರುದ್ರಪ್ಪನವರ ರಚನೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಗೀತೆಯನ್ನು ಹಾಡ್ತಾ ಇದ್ರಿ ದರ್ಶನ್.
ಹೌದು, thank you.
ಆಲ್ the best, ಒಳ್ಳೆಯದಾಗಲಿ. ಹಾಡಿ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೋ ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವಿಯಿದೆ ನಾಲಿಗೆಗೆ, ಅಮೃತದ ಸವಿಯಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ನಾಲ್ಕು ದಿನದ ಈ ಬದುಕಿನಲ್ಲಿ ನಮ್ಮ ಅಹಮ್ಮಿನ ಕೋಟೆ ಅಂದರೆ ಹತ್ತಿರ ಎಷ್ಟೋ ಜನ ಹತ್ರದಲ್ಲಿ ಇದ್ದರೂ ಕೂಡ ನಮ್ಮ ಅಹಂ ಅನ್ನೋ ಕೋಟೆಯನ್ನು ಕಟ್ಕೊಂಡ್ಬಿಡ್ತೀವಿ. ನಮ್ಮ ನಮ್ಮ ಎದೆಗಳ ನಡುವೆ ಕೋಟೆಯನ್ನು ಕಟ್ಕೊಂಡ್ಬಿಟ್ಟು ಒಬ್ರನ್ನೊಬ್ರು ಪ್ರೀತಿಸೋದೇ ಇಲ್ಲ, ಮನುಷ್ಯನ ಮನುಷ್ಯನ ಪ್ರೀತಿಸೋದೇ ಇಲ್ಲ. ಮನುಷ್ಯನ ಮನುಷ್ಯನ ಪ್ರೀತಿಸಿದ್ರೆ ಅಲ್ಲೇ ಭಗವಂತನನ್ನು ಕಾಣ್ಬೋದು ಅಂಥೇಳಿ ಅಲ್ವಾ?
ಹೌದು.
ಆ ಭಗವಂತನೇ ಹೇಳ್ಬಿಟ್ಟಿದ್ದಾನೆ, ನನ್ನನ್ನು ಎಲ್ಲೆಲ್ಲೋ ಹುಡ್ಕೊಂಡು ಕೂತ್ಕೊಳ್ಬೇಡ, ನಿನ್ನಲ್ಲೇ ನೀನು ಹುಡುಕು ಸಿಗ್ತಾನೆ ಅಂಥೇಳಿ. ಅದನ್ನು ಬಿಟ್ಬಿಟ್ಟು ನಾವು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀವಿ ದೇವ್ರನ್ನ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಅಂತ ಅಲ್ವಾ? ಕೋಟೆಯನ್ನು ಕಟ್ಕೊಂಡ್ಬಿಡ್ತೀವಲ್ಲ. ಈ ಹಾಡಿನ ಅರ್ಥ ಭಾಳ ಅಗಾಧವಾಗಿದೆ, ಭಾಳ ಸೊಗಸಾಗಿ ಬರೆದಿದ್ದಾರೆ. ನೀವು ಚೆನ್ನಾಗಿ ಹಾಡಿದ್ರಿ ದರ್ಶನ್, ಒಳ್ಳೇದಾಗಲಿ, ಒಳ್ಳೆ ದರ್ಶನ ಮಾಡಿಸಿದ್ರಿ ನಮಗೆ.
Thank you.
<laughs> ಈಗ ಅಂದರೆ ನೀವಿಬ್ಬರು ಒಳ್ಳೆ ಮೇಘ ದರ್ಶನ ಇವತ್ತು ಅಲ್ಲ? ಮೇಘರಂಜನಿಯವರು ಇನ್ನೊಂದು ಗೀತೆಯನ್ನು ಹಾಡಲಿ, ಯಾವ ಹಾಡ್ತೀರಿ?
ಮತ್ತೆ ದರಾ ಬೇಂದ್ರೆ ಅವರ ಗಾಯನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಾಲ್ಕು ತಂತಿ.
ನಾಲ್ಕು ತಂತಿ, ಆಹಾ ಎಷ್ಟು ಚೆನ್ನಾಗಿದೆ ಅಲ್ಲ.
ನಾಲ್ಕು
ನಾಲ್ಕು ನಾಲ್ಕೇ ತಂತಿ ಅಲ್ವಾ?
ತಂತಿ
ಕೇಳೋಣಂತೆ.
ಆವು ಈವಿನ ನಾವು ನೀವಿಗೆ ಆನು ತಾನಾದ ತನ ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ, ನಾನು ನೀನಿನ ಈ ನೀ ನಾನಿಗೆ ಬೆನನು ಜಾಣಿನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ, ನಾನು ನೀನಿನ ಈ ನೀ ನಾನಿಗೆ ಬೆನನು ಜಾಣಿನ. ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರ ಸ್ವನ, ಹತವೋ ಹಿತವೋ ಆನಾಹತ ಮಿತಿಗೆ ಮಿತಿ ನನನ, ಬೆನ್ನಿ ನಾನಿಗೆ ಜನನ ಜಾನಕೆ ಮರಣವೇ ಸಹಿತ ಸ್ವನ. ಚಿತ್ತಿ ಮಳೆ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಚಿತ್ತಿ ಮಳೆ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಸತ್ಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಗಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗನ, ಅವರ ಕಂದ ಶ್ರೀ ಗುರುದತ್ತ ಅಂದ. ಆ ನಾನು ನೀನು ಆನು ತಾನು, ನಾನು ನೀನು ಆನು ತಾನು, ನಾನು ನೀನು ಆನು ತಾನು, ನಾನು ನೀನು ಆನು ತಾನು, ನಾನು ನೀನು ಆನು ತಾನು,
ನಾನು ನೀನು ಆನು ತಾನು,
ನಾನು ನೀನು ಆನು ತಾನು,
ನಾನು ನೀನು ಆನು ತಾನು,
ನಾನು ನೀನು ಆನು ತಾನು,
ನಾನು ನೀನು ಆನು ತಾನು,
ನಾಲ್ಕು ನಾಲ್ಕೇ ತಂತಿ. ನಾನು ನೀನು ಆನು ತಾನು, ನಾನು ನೀನು ಆನು ತಾನು, ನಾಲ್ಕು ನಾಲ್ಕೇ ತಂತಿ.
ಸಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಕುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ಸಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ಆನು ತಾನು ನಾನು ನೀನು ಆನು
ನೀನು ತಾನು ನಾನು ನೀನು ಆನು ತಾನು
ನಾಕು ನಾಕೇ
ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಕು ನಾಕೆ ತಂತಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು.
ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಕೃತಿ.
ಹೌದು.
ಚಿತ್ತಿ ಮಳಿ ತತ್ತಿ ಹಾಕುತ್ತಿತ್ತ ಸ್ವಾತಿ ಮುತ್ತಿನೊಳಗ, ಎಂಥ ಪದಗಳ ಜೋಡಣೆ ರೀ. ಪದಗಳು Kannada ದಲ್ಲಿ ಬೇಂದ್ರೆ ಅವರು ಹೇಳ್ತಾರೆ, Kannada ದಲ್ಲಿ ಪದಗಳೇ ಚಂದ ರೀ, ಕುಣಿತವೆ ಪದಗಳು ಅಂತ ಹೇಳಿ ಅಲ್ವಾ?
ಹೌದು. ಹೌದು.
ಭಾಳ ಚೆನ್ನಾಗಿ ಹಾಡಿದ್ರಿ, ಅದ್ಭುತವಾದಂಥ ಹಾಡು, ಭಾಳ ಇಷ್ಟವಾದಂಥ ಹಾಡು ನನಗೆ. ಮೇಘರಂಜನಿಯವರೇ, ತಾವು ವೃತ್ತಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತಿದ್ರಿ.
ಹೌದು, ಇಂಜಿನಿಯರಿಂಗ್ ಮಾಡಿ ಮತ್ತು ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್ ಮತ್ತು ಕಮ್ಯುನಿಟಿ ಮ್ಯಾನೇಜ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದೆ. ಇವಾಗ ಮದುವೆ ಆದಮೇಲೆ ನನಗೆ ತುಂಬ ಎನ್ಕರೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮನೆಯಲ್ಲಿ ಸಂಗೀತಕ್ಕೆ ತಗೊಳ್ಳೋದಕ್ಕೆ.
ಸಂಗೀತಕ್ಕೆ. ಯಾಕೆಂದರೆ ನಿಮ್ಮ ಇಡೀ ಕುಟುಂಬ ಸಂಗೀತದ ಕುಟುಂಬ.
ಹೌದು ಹೌದು
ಆ ಸಂಗೀತದ ಕುಟುಂಬ, ಆ ಪರಂಪರೆ ಮುಂದುವರಿಬೇಕು ಅನ್ನೋದು ಅವರು ಪ್ರೋತ್ಸಾಹ ಮಾಡಿದ್ದಾರೆ, ಧನ್ಯವಾದಗಳು ಅದಕ್ಕೆ.
ಹೌದು
ಜೊತೆಗೆ ನಿಮ್ಮಲ್ಲಿ ಆ ಇಚ್ಛಾಶಕ್ತಿ ಇದೆಯಲ್ಲ, ಕೆಲಸ ಬಿಟ್ಟು ಇದನ್ನು ವೃತ್ತಿಯಾಗಿ ತಗೊಳ್ಳೋದಿದೆಯಲ್ಲ, ಅಬ್ಬಾ, ಅದೊಂದು ನಿಜವಾದ ಧೀಶಕ್ತಿ ಬೇಕದಕ್ಕೆ ಅಲ್ವಾ?
ಹೌದು ಹೌದು ಹೌದು.
ಸಂಗೀತ ಬಿಟ್ಟರೆ ಇನ್ನೇನು ಬೇಡ ಅಂತ.
ಹಾಂ, ಸಾಮಾನ್ಯವಾಗಿ ನಾನು ನೋಡಿರೋದೇನೆಂದರೆ ಅನೇಕರು ಈ ಲಕ್ಷ ಲಕ್ಷ ಬರುವಂಥ ಉದ್ಯೋಗಗಳನ್ನ ಬಿಟ್ಟು ಸಂಗೀತಕ್ಕೆ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ತುಂಬ ಜನ ಕಲಾವಿದರು, ಬರೀ ಗಾಯಕರೇ ಅಂತಲ್ಲ, ಬೇರೆ ಬೇರೆ ಕಲಾವಿದರುಗಳು ಉದ್ಯೋಗ ಬೇಡ ಅಂತ ಬಿಟ್ಬಿಟ್ಟು ಇದಕ್ಕೆ ಬಂದು ಕೆಲವು ಸರಿ ನಮಗೂ ಅನಿಸಿರುತ್ತೆ, ಸಾಕಪ್ಪ ನಾವೆಲ್ಲರ ಉದ್ಯೋಗಕ್ಕೆ ಹೋಗ್ಬೇಕಾಯ್ತೇನೋ ಅಂತ ಅನಿಸ್ಬಿಟ್ಟಿರುತ್ತೆ ನಮಗೆ.
ಹೌದು,
ಇದು ಆಗತ್ತಾ, ಬದುಕು ಹೆಂಗಾಗುತ್ತೋ ಇದು ಅನ್ನೋ ಥರ ಯೋಚನೆ ಮಾಡಿಬಿಟ್ಟಿರ್ತೀವಿ.
ಅದೊಂದು
ಆದರೂ ನಮ್ಮನ್ನು ಬಿಡಲ್ಲ ಇದು,
ಬಿಡಲ್ಲ. ಅಲ್ಲಿ ಕಂಪ್ಯೂಟರ್ ಮುಂದೆ ಕೂತಿದ್ರು ಏನೋ ಒಂದು ತಾಳ ಹಾಕೊಂಡು ಕೂತ್ಕೊಳ್ಳೋಣ, ಯಾವುದೋ ಒಂದು ಸಾಂಗ್ ಬ್ಯಾಕ್ಗ್ರೌಂಡಲ್ಲಿ ಓಡ್ತಿರುತ್ತೆ,
ಅಲ್ವಾ? ಹಾಂ.
ಮತ್ತು ಅದನ್ನು ಹಾಡಬೇಕು, ಕಲಿಬೇಕು, ಕೇಳಬೇಕು ಅನಿಸುತ್ತೆ.
ನಾನು ಮಾರುತಿ ಹತ್ರ ಹೇಳ್ತಾ ಇದ್ದೆ, ಮಾರುತಿ ಸಾಕು ಸರ್ ಕಾರ್ಯಕ್ರಮಗಳು ಇನ್ನೊಂದು ಮಾಡೋಕ್ಕಾಗಲ್ಲ, ನಾವು ಬಿಟ್ಬಿಡೋಣ, ಬೇರೆ ಏನಾದ್ರು ನೋಡೋಣ ಅಂತ ಅಂದ್ಕೊಂಡ್ರೆ ಕಾರ್ಯಕ್ರಮಗಳು ಬರ್ತಾನೆ ಇರ್ತವೆ. ಯಾವಾಗ ಬೇಡ ಅನ್ಕೊಳ್ತೀವಿ ಅವಾಗ ಜಾಸ್ತಿ ಬರೋಕ್ಕೆ ಶುರುವಾಗ್ತವೆ.
ಹೌದು.
ಇರಲಿ, ಆದರೆ ನಿಮ್ಮ ಆ ಒಂದು ಸಂಗೀತದ ಪಯಣ ಭಾಳ ಯಶಸ್ವಿಯಾಗಿ ನಡೀಲಿ. ನಿಮ್ಮ ಈ ಇಚ್ಛಾಶಕ್ತಿ ಇದೆಯಲ್ಲ, ಧೀಶಕ್ತಿ ಇದೆಯಲ್ಲ, ಅದಕ್ಕೆ ಪ್ರೋತ್ಸಾಹ ತುಂಬುವಂಥ ಕೆಲಸ ಈ ಸಮಾಜನೂ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಯುವ ಗಾಯಕ ಗಾಯಕಿ ಬಂದು ಬಹಳ ಸೊಗಸಾಗಿ ಹಾಡಿದ್ದಾರೆ. ನಿಮಗೆ ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.